BSY ನೇತೃತ್ವದಲ್ಲಿ ಬಿಜೆಪಿ ಬಣ ಶಕ್ತಿ ಪ್ರದರ್ಶನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಂಪುಗಾರಿಕೆ ನಡೆಯುವಾಗ BSY ನಿಲ್ಲಿಸುವ ಕೆಲಸ ಮಾಡಬೇಕು, BSY ಒಪ್ಪಿಗೆ ಕೊಡ್ತಾರೆ ಅನ್ನೋದು ನನಗೇನು ಅನಿಸಲ್ಲ ಅಂತ ಬಾಗಲಕೋಟೆಯಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿಯಲ್ಲಿ ಗುಂಪುಗಾರಿಕೆ ಇರಬೇಕಾದ್ರೆ ಇದು ಸರಿ ಹೋಗಬೇಕು, ಮುಂದೆ ಸರಿ ಹೋಗುತ್ತೆ. ಇದನ್ನ ಸರಿ ಮಾಡುವ ಕೆಲಸ BSY ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅಂಡ್ ಇದಕ್ಕೆ BSY ಒಪ್ಪಿಗೆ ಕೊಡ್ತಾರೆ ಅನ್ನೋದು ನನಗೇನು ಅನ್ಸಲ್ಲ ಅಂತ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹಿಂಗಿರಬೇಕಾದ್ರೆ ಇದು ಸರಿ ಹೋಗಬೇಕು, ಹೋಗತ್ತೆ. ಯಾರ್ಯಾರು ಏನು ಬೇಕೋ ಹಾರಾಡ್ಬೋದು, ಒಂದಿನ, 2 ದಿನ, 3 ದಿನ, 6 ತಿಂಗಳು. ಆದರೆ ಅಂಕುಶ ಇಟ್ಕೊಂಡಿರೋಂಥದ್ರು ಹಿಂದೆ ತಪಸ್ಸು ಮಾಡಿರೋರಿಗೆ ಬೆಲೆ ಇದೆ ಈ ಪಕ್ಷಕ್ಕೆ. ಭಾಳ ದಿನ ಈ ರೀತಿ ಗುಂಪುಗಾರಿಕೆ ನಡೆಯಲ್ಲ. ಗುಂಪುಗಾರಿಕೆ ಮಾಡೋರಿಗೆ ಸರಿಯಾಗಿ ಚೂಟ್ ಹಾಕ್ತಾರೆ, ಈ ಸಂಘಟನೆ ಸರಿಯಾಗಿ ಉಳಿಯುತ್ತೆ, ಸಂಘಟನೆ ಗಟ್ಟಿಯಾಗತ್ತೆ, ಇದ್ರಾಗ ಯಾವ ಅನುಮಾನನೂ ಇಲ್ಲ.
ಅಂತ.
ಅದಕ್ಕೆ ಹೇಳ್ತೀನಲ್ಲ, ಈ ಗುಂಪುಗಾರಿಕೆ ಪ್ರದರ್ಶನ ಶಕ್ತಿ ಪ್ರದರ್ಶನ ಅಲ್ಲ ಇದು. ಆ ಗುಂಪಿನವ್ರು ಮಾಡೋದು ಈ ಗುಂಪಿನವರು, ಈ ಗುಂಪಿನವ್ರು ಮಾಡೋದು ಆ ಗುಂಪಿನವರು. ಯಾಕೆ ಪ್ರತಿ ವರ್ಷ ಯಡಿಯೂರಪ್ಪನವ್ರಿಗೆ ಹುಟ್ಟು ಹಬ್ಬ ಇಲ್ವಾ? ಹಿಂದೆಲ್ಲ ಯಾಕೆ ಮಾಡಲಿಲ್ಲ? ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಈ ಗುಂಪುಗಾರಿಕೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ದೊಡ್ಡವರು ಅದನ್ನ ನಿಲ್ಲಿಸಂತ ಪ್ರಯತ್ನ ಮಾಡಬೇಕು. ಯಡಿಯೂರಪ್ಪನವರು ಕೂಡ ನಿಲ್ಸಂತ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಇವರೆಲ್ಲ ರೇಣುಕಾಚಾರ್ಯ ಆ ಗುಂಪೆಲ್ಲ ಇದನ್ನು ಮಾಡ್ತಾ ಇದೆ. ಅದಕ್ಕೆ ಯಡಿಯೂರಪ್ಪನವ್ರು ಒಪ್ಪಿಗೆ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಅವ್ರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಅವ್ರು ಮೋದಿ ಕರೆಸ್ತೀವಿ, ಅಮಿತ್ ಶಾ ಕರೆಸ್ತೀವಿ, ನಡ್ಡಾ ಕರೆಸ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನನಗೇನೂ ಗೊತ್ತಿಲ್ಲ, ಅವ್ರು ಭೇಟಿ ಮಾಡಿದಾರೋ ಬಿಟ್ಟಿದಾರೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.